ಗೋಕರ್ಣದ ತದಡಿ ಭಾಗದಲ್ಲಿ ಅಪರಿಚಿತರು ಆಗಮಿಸಿ ಸ್ಥಳೀಯರಿಗೆ ಆತಂಕ ಉಂಟು ಮಾಡಿದ ಘಟನೆ ಗುರುವಾರ ರಾತ್ರಿ ನಡೆದಿದೆ. ಅಪರಿಚಿತರ ಬಗ್ಗೆ ಅನುಮಾನ ಬರುತ್ತಿದ್ದಂತೆ ಸ್ಥಳೀಯ ಪೊಲೀಸರು ತುರ್ತು ವಾಹನ 112ಕ್ಕೆ ಕರೆ ಮಾಡಿದ್ರು. ಪೊಲೀಸರು ಸ್ಥಳಕ್ಕೆ ಭೇಟಿ ನೀಡಿ ಇಬ್ಬರನ್ನ ಠಾಣೆಗೆ ಕರೆದುಕೊಂಡು ವಿಚಾರಿಸಿದ್ದಾರೆ. ಶಿರ್ಸಿಯಿಂದ ಬಂದ ಹಣ್ಣಿನ ವ್ಯಾಪಾರಿಗಳು ಎಂದು ಪೊಲೀಸರಿಗೆ ತಿಳಿಸಿದ್ದು, ಅಂಕೋಲಾಕ್ಕೆ ಬೆಳಗಿನ ಜಾವ ನಡೆಯಲಿರುವ ವ್ಯಾಪಾರಕ್ಕೆ ತೆರಳುವ ವೇಳೆ ತದಡಿಯಲ್ಲಿ ಗಾಳ ಹಾಕಿ ಮೀನು ಹಿಡಿಯಲು ಬಂದಿದ್ದಾಗಿ ತಿಳಿಸಿದ್ದಾರೆ. ಇವರ ಬಗ್ಗೆ ಶಿರ್ಸಿಯಲ್ಲಿ ಸಹ ವಿಚಾರಣೆ ಮಾಡಿದ ಪೊಲೀಸರು ಹಣ್ಣಿನ ವ್ಯಾಪಾರ ಮಾಡುವವರು ಎಂಬುದನ್ನ ಖಾತ್ರಿಪಡಿಸಿಕೊಂಡು ಕಳುಹಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಈ ಭಾಗದಲ್ಲಿ ಬೀಡಾಡಿ ದನಗಳ ಅಥವಾ ಕಳ್ಳತನಕ್ಕೆ ಬಂದಿದ್ರು ಎಂಬ ಅನುಮಾನ ಸಾರ್ವಜನಿಕರು ವ್ಯಕ್ತಪಡಿಸಿದ್ದು, ಈ ಕುರಿತು ಪೊಲೀಸರು ನಿರಂತರ ನಿಗಾ ಇಡಬೇಕು ಎಂದು ಜನರು ಆಗ್ರಹಿಸಿದ್ದಾರೆ. ಈ ಹಿಂದೆ ಸಹ ಅನೇಕ ಬಾರಿ ಇಂತಹ ಘಟನೆಗಳು ನಡೆದಿದ್ದು, ಜನರು ಬಂದ ತಕ್ಷಣ ಇಲ್ಲಿಂದ ತೆರಳುತ್ತಾರೆ. ಇವರು ಸರಿಯಾದ ಕಾರ್ಯಕ್ಕೆ ಬಂದಿದ್ದವರಾಗಿದ್ರೆ ಸ್ಥಳೀಯರಿಗೆ ಏಕೆ ಹೆದರುತ್ತಿದ್ರು ಎಂದು ಪ್ರಶ್ನಿಸಿದ್ದಾರೆ. ಅಲ್ಲದೆ ಈ ಘಟನೆಯಲ್ಲಿ ತಂದಿರುವುದು ಐಷಾರಾಮಿ ವಾಹನವಾಗಿದ್ದು, ಇದರಲ್ಲಿ ಹಣ್ಣು ತುಂಬಿ ತಂದಿದ್ರು ಇವರ ಒಳಗಿನ ವ್ಯವಹಾರವೇ ಬೇರೆ ಎಂದು ಸ್ಥಳೀಯರು ಸಂದೇಹವನ್ನ ವ್ಯಕ್ತಪಡಿಸಿದ್ದಾರೆ. ಪಕ್ಷಕ್ಕೆ ದುಡಿದ ಕಾರ್ಯಕರ್ತರ ರಕ್ಷಣೆ ಮಾಡುವ ಜವಾಬ್ದಾರಿ ನಮ್ಮದು. ರಾಜ್ಯದಲ್ಲಿ ನಮ್ಮದೇ ಪಕ್ಷದ ಅಧಿಕಾರವಿದೆ. ಕೆಲಸ ಮಾಡದ ಅಧಿಕಾರಿಗಳನ್ನ ಎತ್ತಂಗಡಿ ಮಾಡುತ್ತೇವೆ. ಉತ್ತಮ ಕೆಲಸ ಮಾಡುವ ಅಧಿಕಾರಿಗಳನ್ನ ತರುತ್ತೇವೆ ಎಂದು ಯಲ್ಲಾಪುರ ಕ್ಷೇತ್ರದ ಕಾಂಗ್ರೆಸ್ ಪರಾಜಿತ ಅಭ್ಯರ್ಥಿ ವಿಎಸ್ ಪಾಟೀಲ್ ಹೇಳಿದರು. ಅವರು ಪಟ್ಟಣ ಪಂಚಾಯಿತಿ ಸಭಾಭವನದ ಟೌನ್ ಹಾಲ್ನಲ್ಲಿ ಗುರುವಾರ ಸಂಜೆ ಕಾಂಗ್ರೆಸ್ ಪಕ್ಷದ ಚಿಂತನ ಮಂಥನ ಹಾಗೂ ಕಾರ್ಯಕರ್ತರ ಅಭಿನಂದನಾ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಿದ್ದರು. ಸಾಕಷ್ಟು ಶ್ರಮ ವಹಿಸಿ ಕಾರ್ಯಕರ್ತರು ಹಗಲಿರುಳು ದುಡಿದಿದ್ದಾರೆ. ಜನಸಾಮಾನ್ಯರು ಸಹ ಕಾಂಗ್ರೆಸ್ ಅಧಿಕಾರ ಬರುತ್ತದೆ ಎಂದು ಹೇಳುತ್ತಿದ್ರು. ಅದರಂತೆ ರಾಜ್ಯದಲ್ಲಿ ನಮ್ಮ ಪಕ್ಷ ಅಧಿಕಾರಕ್ಕೆ ಬಂದಿದೆ. ಮುಂದಿನ ಆಲೋಚನೆಗಿಂತ ಕಾಂಗ್ರೆಸ್ ಕಾರ್ಯಕರ್ತರ ರಕ್ಷಣೆ ಮಾಡುವುದು ಮುಖ್ಯ. ನಾವೆಲ್ಲರೂ ಸೇರಿ ಸಂಘಟನೆ ಮಾಡೋಣ. ತಾಲೂಕ್ ಪಂಚಾಯತ್ ಮತ್ತು ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ಪಕ್ಷವನ್ನ ಅಧಿಕಾರಕ್ಕೆ ತರೋಣ. ಪಕ್ಷಕ್ಕೆ ಮತ್ತು ನಮಗೆ ದ್ರೋಹ ಮಾಡಿದವರನ್ನ ಹುಡುಕಿ ಅವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ವೈಯಕ್ತಿಕ ವೈಮನಸ್ಸು ಬಿಟ್ಟು ಪಕ್ಷ ಸಂಘಟನೆ ಮಾಡಿ. ಈ ಸೋಲು ನನಗಿಂತ ಕಾರ್ಯಕರ್ತರಿಗೆ ನೋವಾಗಿದೆ. ಕೆಲವರು ಗ್ಯಾರಂಟಿ ಕಾರ್ಡ್ ಜನರಿಗೆ ಸರಿಯಾಗಿ ಮುಟ್ಟಿಸದೆ ಮತ್ತು ಹೆಚ್ಚು ಪ್ರಚಾರ ನೀಡದೇ ಇದ್ದುದರಿಂದ ಹಿನ್ನಡೆಯಾಗಿದೆ. ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ ತಮ್ಮದು ವೈಯಕ್ತಿಕವಾಗಿ ಲೀಡ್ ತರಬೇಕು. ನಾವೇ ಹೆಚ್ಚು ಪ್ರಯತ್ನ ಮಾಡಬೇಕು. ನಿಗಮದ ಬಗ್ಗೆ ನಮ್ಮ ಹಿರಿಯರು ನೋಡಿಕೊಳ್ಳುತ್ತಾರೆ. ಅಧಿಕಾರಕ್ಕೆ ಅಪೇಕ್ಷೆ ಪಡುವುದಿಲ್ಲ. ಅಧಿಕಾರ ಇಲ್ಲದೆ ನಿಮ್ಮ ಸೇವೆಗೆ ಸದಾ ಸಿದ್ಧನಿದ್ದೇನೆ. ನಿಮ್ಮ ಋಣ ನನ್ನ ಮೇಲಿದೆ, ನಿಮ್ಮ ರಕ್ಷಣೆ ನನ್ನದಾಗಿದೆ ಎಂದರು. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜ್ಞಾನದೇವ ಗುಡಿಯಾಳ ಮಾತನಾಡಿ, ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಲೀಡಾಗಿದೆ. ಆದರೆ ಯಲ್ಲಾಪುರ ಮತ್ತು ಬನವಾಸಿ ಭಾಗದಲ್ಲಿ ಪಕ್ಷಕ್ಕೆ ಹಿನ್ನಡೆಯಾಗಿದೆ. ತಾಲೂಕಿನಲ್ಲಿ ನಿರೀಕ್ಷೆ ಪಟ್ಟಷ್ಟು ಲೀಡ್ ಆಗದೇ ಇರುವುದು ಬೇಸರದ ಸಂಗತಿ. ಕೊನೆ ಕ್ಷಣದಲ್ಲಿ ನಮಗೆ ಮೋಸವಾಗಿದೆ. ಕೊಳ್ಳೆ ಹೊಡೆದ ಹಣವನ್ನ ಉಪಯೋಗ ಮಾಡಿ ಆ ಹಣದಿಂದಲೇ ನಮ್ಮನ್ನ ಸೋಲಿಸಿದ್ರು ಎಂದರು. ಮುಖಂಡ ಕೃಷ್ಣ ಹನೇಹಳ್ಳಿ ಮಾತನಾಡಿ, 2018ರ ಚುನಾವಣೆಯಲ್ಲಿ ಇದೇ ಪರಿಸ್ಥಿತಿ ಎದುರಾಗಿತ್ತು. ತಾಲೂಕಿನಲ್ಲಿ 13 ಬೂತ್ಗಳಲ್ಲಿ ಸಮಸ್ಯೆಯಾಗಿದೆ. ಆ ಸಮಸ್ಯೆಗಳನ್ನ ಹುಡುಕಿಕೊಳ್ಳಬೇಕು. ಈ ಹಿಂದೆ 50,000 ಅಂತರದಲ್ಲಿ ಗೆಲುವು ಸಾಧಿಸುತ್ತೇವೆ ಎಂದು ಹೇಳಿದವರು ಕೇವಲ 4,000 ಮತಗಳ ಅಂತರದಲ್ಲಿ ಗೆದ್ದಿದ್ದಾರೆ. ಯಾರೂ ಹತಾಶೆ ಪಡುವ ಅಗತ್ಯವಿಲ್ಲ. ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿದೆ ಎಂದರು.
ನಿಮಗೆಲ್ಲ.
ಧನ್ಯವಾದವನ್ನ ಹೇಳ್ತಾ, ಮುಂದಿನ ದಿನದಲ್ಲಿ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಕಾಂಗ್ರೆಸ್ ಪಕ್ಷದ ನಮ್ಮ ಪ್ರಮುಖರನ್ನ, ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ಕಾಂಗ್ರೆಸ್ನವ್ರನ್ನ ನಾವು ನೀವು ಆರಿಸೋಣ. ಪ್ರಯತ್ನ ಮಾಡಿದ್ರೆ 100ಕ್ಕೆ 100 ಆಕೈತಿ. ಈಗ ಇವತ್ತೇನು ಅಧ್ಯಕ್ಷರು ಓದಿದ್ರಲ್ಲ, ಯಾವ ಯಾವ ಪಂಚಾಯತಿ ಲೀಡ್ ಅಂತೇಳಿ, ನೀವು ಅದ ಬರ್ತೈತೆ ಅಂತ ತಿಳ್ಕೊಂಡು ಕುಂತ್ರೆ ಮತ್ತು ನಾವು ಸೋಲ್ತೇವೆ. ನಮ್ಮ ಪ್ರಯತ್ನ ಬೇಕು. ಯಾವ ಯಾವ ಸಂದರ್ಭದಾಗ ಯಾವ ಯಾವ ರೀತಿ ಆಗ್ತೈತೆ ಅನ್ನೋದು ಆ ಜನದ ಮೇಲೆ ಇರ್ತೈತಿ. ನೀವು ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ಬಂದಾಗ ಈ ಹೊರಗಿನ ಹಬಲಕ್ಕಿಂತ ನಾವು ವೈಯಕ್ತಿಕ ನಮ್ಮ ಬೂತಿನಲ್ಲಿ ಹೆಚ್ಚು ಲೀಡ್ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು. ಈಗಾಗಲೇ ಯಾವ ಯಾವ ಪಂಚಾಯತ್ ಲೀಡರ್ ನಮ್ಮ ಅಧ್ಯಕ್ಷರು ಓದಿ ಹೇಳ್ಯಾರ. ಮುಂದಿನ ಆ ಲೀಡನ್ನ ನಾವು ನೀವು ಉಳಿಸಿಕೊಂಡು ಪಕ್ಷವನ್ನ ಮೇಲಿನ ಮಟ್ಟದಲ್ಲಿ ತರುವಂತ ವಿಚಾರವನ್ನ ಮಾಡೋಣ. ಬಹಳಷ್ಟು ಜನ ನಮಗೆ MLC ಆಗಲಿ, ನಿಗಮದಾಗಲಿ ಅಂತ ನೀವು ಹೇಳ್ತೀರಿ. ಪಕ್ಷ ನನಗೆ ಟಿಕೆಟ್ ಕೊಟ್ಟಿತ್ತು, ಎಲ್ಲ ಕೊಟ್ಟಿತ್ತು. ಇದೇ ರೀತಿ ಕಾರ್ಯಕರ್ತರು ಸಾಕಷ್ಟು ಅದಾರ, ನಿಗಮಕ್ಕಾಗೋರು ಎಲ್ಲರೂ ಅದಾರ. ಅದನ್ನು ಹಿರಿಯರು ತೀರ್ಮಾನ ಮಾಡ್ತಾರ. ಆದ್ರೆ ನೀವೇನ್ ನಮ್ಮನ್ನ ಅಭಿಮಾನದಲ್ಲಿ ಹೇಳಿರಿ, ನಿಮ್ಗೆ ಧನ್ಯವಾದವನ್ನ ಹೇಳ್ತೀನಿ.
ಸಮರ್ಪಕವಾಗಿ ಮಳೆಯಾಗದ ಹಿನ್ನೆಲೆಯಲ್ಲಿ ಭೂಮಿಯನ್ನ ಹಸನು ಮಾಡಿಕೊಳ್ಳಲು ಸಾಧ್ಯವಾಗದ ಕಾರಣ ಮುಂಡಗೋಡ ತಾಲೂಕಿನ ರೈತರಿಗೆ ಒಣ ಬಿತ್ತನೆ ಮಾಡಲು ಸಾಧ್ಯವಾಗದೆ ಪರದಾಡುವಂತಾಗಿದೆ. ಮುಂಡಗೋಡ ತಾಲೂಕಿನ ಅತಿ ಹೆಚ್ಚಿನ ಪ್ರದೇಶದಲ್ಲಿ ಮಳೆಯಾಶ್ರಿತವಾಗಿ ರೈತರು ಭತ್ತ ಹಾಗೂ ಗೋವಿನ ಜೋಳದ ಬೆಳೆಯನ್ನ ಬೆಳೆಯುತ್ತಾರೆ. ಜೂನ್ ತಿಂಗಳಲ್ಲಿ ಮುಂಗಾರು ಮಳೆ ಆರಂಭವಾದರೆ ಬಿತ್ತನೆಗೆ ಅವಕಾಶ ಸಿಗುವುದಿಲ್ಲ ಎಂಬ ಉದ್ದೇಶದಿಂದ ಹಲವಾರು ವರ್ಷಗಳಿಂದ ರೈತರು ಮೇ ತಿಂಗಳಲ್ಲಿ ಒಣ ಭೂಮಿಯಲ್ಲಿ ಬೀಜ ಬಿತ್ತನೆ ಮಾಡುತ್ತಾರೆ. ಇದರಿಂದ ಮಳೆಗಾಲ ಆರಂಭದ ವೇಳೆ ರೈತರಿಗೆ ಹೆಚ್ಚಿನ ಅನುಕೂಲವಾಗುತ್ತದೆ. ಪ್ರತಿ ವರ್ಷವೂ ತಾಲೂಕಿನ 80%ರಷ್ಟು ಭತ್ತ ಹಾಗೂ ಗೋವಿನ ಜೋಳ ಬೆಳೆಗಾರರು ಒಣ ಬಿತ್ತನೆಯನ್ನ ಮಾಡುತ್ತಾರೆ. ತಾಲೂಕಿನಲ್ಲಿ ಅತಿಕ್ರಮಣ ಸೇರಿದಂತೆ 14,000 ಹೆಕ್ಟೇರ್ ಪ್ರದೇಶದಲ್ಲಿ ಭತ್ತ ಬಿತ್ತನೆ ಮಾಡಲಾಗುತ್ತದೆ. 5,000 ಹೆಕ್ಟೇರ್ನಲ್ಲಿ ಗೋವಿನ ಜೋಳ ಹಾಗೂ 7,000 ಹೆಕ್ಟೇರ್ ಪ್ರದೇಶದಲ್ಲಿ ಕಬ್ಬು ಹಾಗೂ 50 ಹೆಕ್ಟೇರ್ ಪ್ರದೇಶದಲ್ಲಿ ಹತ್ತಿ ಬೆಳೆಯನ್ನ ಬೆಳೆಯಲಾಗುತ್ತದೆ. ಅತಿ ಹೆಚ್ಚಿನ ಪ್ರದೇಶದಲ್ಲಿ ಭತ್ತ ಬಿತ್ತನೆ ಮಾಡಲಾಗುತ್ತದೆ. ಪ್ರತಿ ವರ್ಷವೂ ಜನವರಿಯಿಂದ ಮೇ ತಿಂಗಳ ಅಂತ್ಯದವರೆಗೆ ತಾಲೂಕಿನಾದ್ಯಂತ ಉತ್ತಮ ಹದದ ಮಳೆ ಆಗುತ್ತಿತ್ತು. ಇದರಿಂದಾಗಿ ರೈತರು ತಮ್ಮ ತಮ್ಮ ಗದ್ದೆಗಳನ್ನ ಹಸಿನಾಗಿಸಿಕೊಂಡು ಬಿತ್ತನೆಗೆ ಸಿದ್ಧತೆ ಮಾಡಿಕೊಳ್ಳುತ್ತಿದ್ರು. ಮೇ ತಿಂಗಳು ಆರಂಭವಾದ ನಂತರ ಒಣ ಭೂಮಿಯಲ್ಲಿ ಭತ್ತ ಹಾಗೂ ಗೋವಿನ ಜೋಳ ಬಿತ್ತನೆ ಮಾಡುತ್ತಿದ್ರು. ಆದರೆ ಈ ವರ್ಷ ತಾಲೂಕಿನಲ್ಲಿ ಇದುವರೆಗೂ ಸರಿಯಾದ ಮಳೆಯಾಗದ ಕಾರಣ ರೈತರು ತಮ್ಮ ಭೂಮಿಯನ್ನ ಸಹ ಹಸನು ಮಾಡಿಕೊಳ್ಳಲು ಸಾಧ್ಯವಾಗುತ್ತಿಲ್ಲ. ಇದೀಗ ಜೂನ್ ತಿಂಗಳು ಸಮೀಪಿಸುತ್ತಿದ್ದು, ಮುಂಗಾರು ಮಳೆ ನಿರಂತರವಾಗಿ ಸುರಿಯಲು ಆರಂಭಿಸಿದ್ರೆ ರೈತರಿಗೆ ಭೂಮಿಯನ್ನ ಹಸನು ಮಾಡಿಕೊಂಡು ಬೀಜ ಬಿತ್ತನೆ ಮಾಡಲು ಹರಸಾಹಸ ಪಡಬೇಕಾಗುತ್ತದೆ ಎನ್ನುವುದು ರೈತರ ಅಳಲಾಗಿದೆ.
ಭಾಳ ದಿವಸ ಆಗ್ಲಿಲ್ಲದಕ್ಕೆ ಈ ಸಲ ರಂಟಿ ಹೊಡ್ಯೋದು ಆಗಿಲ್ಲ, ಹೊಲಗಳಿಗೆ ಹಸನ್ ಮಾಡಕ್ ಆಗದನ ಬಿತ್ತಕ್ ಆಗಿಲ್ರಿ.
ಏನಾಗೈತ್ರಿ ಮಳೆ ಎಷ್ಟು ದಿನದಿಂದ ಆಗಿಲ್ರಿ?
ಎಲ್ಲಿ ಮಾನಮಿಂದ ಹೋಗಿನ ಮಳಿ ಇನ್ನೂ ಮಟ ಆಗಿಲ್ರಿ.
ಈ ಹೊಲ ಏನೋ ಸ್ವಚ್ಛ ಮಾಡ್ಕೊಳಕ್ ಆಗಿಲ್ಲ.
ಏನು ಹ್ಯಾಂಗ್ ಮಾಡ್ತೀರಿ? ಸ್ವಚ್ಛ ಮಾಡಕ್ಕನ ಆಗಂಗಿಲ್ಲ.
ಬಿಸಿಲಿನ ಝಳಕ್ಕೆ ನೀರಿಗೆ ಮೈಯೊಡ್ಡಲು ನಿಸರ್ಗ ನಿರ್ಮಿತ ರಮಣೀಯ ತಾಣ ಯಲ್ಲಾಪುರದ ಸಾತೋಡಿ ಜಲಪಾತಕ್ಕೆ ಪ್ರವಾಸಿಗರ ದಂಡು ಹರಿದು ಬರುತ್ತಿದೆ. ಉತ್ತರ ಕನ್ನಡ ಜಿಲ್ಲೆಯ ಪ್ರಕೃತಿ ಸೌಂದರ್ಯದ ಹಸಿರು ಮಡಿಲೆಂದೇ ಖ್ಯಾತಿ ಪಡೆದ ಜಲಪಾತಗಳ ಆಗರ ಯಲ್ಲಾಪುರ ತಾಲೂಕು ಪ್ರವಾಸಿಗರ ಕೈಬೀಸಿ ಕರೆಯುವ ರಮಣೀಯ ತಾಣವಾಗಿದೆ. ಇಲ್ಲಿನ ಜಲಪಾತಗಳು ದೇಶದ ನಾನಾ ಭಾಗದ ಜನರಿಗೆ ಬಲು ಪ್ರಿಯವಾಗಿದೆ. ಮೇಲಿನಿಂದ ದೋ ಎಂದು ಸುರಿಯುವ ಹಾಲ್ಗೆನೆಯ ನೀರಿಗೆ ಮೈಯೊಡ್ಡಿ ನೀರಿನಲ್ಲಿ ಮಿಂದು ಆಡುವುದೇ ಒಂದು ಸೊಬಗು. ವಿಶೇಷ ಎಂದ್ರೆ ಬೇರೆಲ್ಲ ಜಲಪಾತಗಳಂತೆ ಇದರಲ್ಲಿ ಅಷ್ಟೇನೂ ಅಪಾಯಕಾರಿ ಎನಿಸುವಂತಹ ವಾತಾವರಣವಿಲ್ಲ. ಆದರೂ ನಮ್ಮ ಜಾಗೃತೆಯಲ್ಲಿ ಸೌಂದರ್ಯ ಆಸ್ವಾದಿಸುವುದರ ಜೊತೆಗೆ ಎಚ್ಚರಿಕೆಯೂ ಅಗತ್ಯ. ಸಾತೋಡಿ ಜಲಪಾತವು ಯಲ್ಲಾಪುರ ತಾಲೂಕಿನ ದೇಹಳ್ಳಿ ಪಂಚಾಯತದಲ್ಲಿದ್ದು ಪ್ರವಾಸಿಗರ ವಾಹನಗಳ ಗಾತ್ರದ ಮೇಲೆ ಶುಲ್ಕವನ್ನ ತೆಗೆದುಕೊಳ್ಳಲಾಗುತ್ತಿದೆ. ಇಲ್ಲಿನ ಜಲಪಾತದ ವೀಕ್ಷಣೆಗೆಂದು ಬರುವ ಪ್ರವಾಸಿಗರಿಗೆ ತಲಾ ಒಬ್ಬರಿಗೆ 20 ರೂಪಾಯಿ ಪ್ರವೇಶ ಶುಲ್ಕ ಭರಣ ಮಾಡಬೇಕಾಗುತ್ತದೆ. ಈ ವ್ಯವಸ್ಥೆ ಸ್ಥಳೀಯ ಗ್ರಾಮ ಅರಣ್ಯ ಸಮಿತಿಯು ನೋಡಿಕೊಳ್ಳುತ್ತಿದ್ದು, ಉತ್ತಮ ಪರಿಸರ, ಶುಭ್ರವಾದ ವಾತಾವರಣ, ಪ್ಲಾಸ್ಟಿಕ್ ಮುಕ್ತ ವ್ಯವಸ್ಥೆಯನ್ನ ಕಲ್ಪಿಸಲಾಗಿದೆ. ಬೇರೆಲ್ಲ ಜಲಪಾತಗಳಿಗೆ ಹೋಲಿಕೆ ಮಾಡಿದ್ರೆ ಸಾತೋಡಿ ಜಲಪಾತ ಅಷ್ಟೇನೂ ಅಪಾಯಕಾರಿ ಅಲ್ಲ. ಪ್ರವಾಸಿಗರು ನೀರಿಗಿಳಿದು ಆಟವಾಡಬಹುದು. ಮೈಮೇಲೆ ಎಚ್ಚರವಿದ್ದು ಉದ್ದಟತನ ತೋರದೆ ನೀರಿನಲ್ಲಿ ವಿಹರಿಸಬಹುದು. ಪ್ರವಾಸಿಗರ ಅಭಿಪ್ರಾಯದಂತೆ ಮೊದಲು ಸಮರ್ಪಕವಾದ ರಸ್ತೆ ಇರಲಿಲ್ಲ, ಈಗ ಉತ್ತಮ ಗುಣಮಟ್ಟದ ರಸ್ತೆಯಾಗಿದೆ. ಪ್ರವಾಸಿಗರ ಆಕರ್ಷಣೆಗೆ ಇನ್ನಷ್ಟು ಆಟಗಳನ್ನ ಜಲಪಾತದ ವ್ಯಾಪ್ತಿಯಲ್ಲಿ ಅಳವಡಿಸಿ ಆಹಾರದ ವ್ಯವಸ್ಥೆಯನ್ನ ಮತ್ತು ಉಳಿದುಕೊಳ್ಳುವ ವ್ಯವಸ್ಥೆಯನ್ನ ಮಾಡಿದ್ರೆ ಉತ್ತಮ. ಇದು ಉದ್ಯೋಗ ಸೃಷ್ಟಿಗೂ ಸಹ ಸಹಕಾರಿಯಾಗಲಿದೆ. ಪರಿಸರದ ಸೂಕ್ಷ್ಮತೆಗೆ ಧಕ್ಕೆಯಾಗದಂತೆ ಅರಣ್ಯ ಇಲಾಖೆ, ಸ್ಥಳೀಯ ಪಂಚಾಯತ್ ಕುಳಿತು ನೀಲನಕ್ಷೆ ಸಿದ್ಧಪಡಿಸಿ ಅಭಿವೃದ್ಧಿಪಡಿಸಿದ್ರೆ ಉತ್ತಮ ಎನ್ನುತ್ತಾರೆ. ಒಟ್ಟಿನಲ್ಲಿ ಪ್ರಕೃತಿ ನಿರ್ಮಿತ ಸುಂದರ ತಾಣಗಳನ್ನು ಅಭಿವೃದ್ಧಿಪಡಿಸಿ ಸಂರಕ್ಷಿಸಿ ಭವಿಷ್ಯದ ಪೀಳಿಗೆಗೆ ವರ್ಗಾಯಿಸಬೇಕಿದೆ. ಕೊಲೆ ಮಾಡಲು ಸಂಗಡಿಗರ ಜೊತೆ ಹೋಗಿದ್ದ ಮುಂಡಗೋಡ ಪಟ್ಟಣದ ಯುವಕನೊಬ್ಬ ತಾನೇ ಕೊಲೆಯಾದ ಘಟನೆ ಗುರುವಾರ ರಾತ್ರಿ ಧಾರವಾಡದಲ್ಲಿ ನಡೆದಿದೆ. ಕೊಲೆಯಾದ ಯುವಕ ಗಣೇಶ್ ಕಮ್ಮಾರ ಎಂಬಾತನಾಗಿದ್ದು, ಈತನು ಮುಂಡಗೋಡ ಪಟ್ಟಣದ ದೇಶಪಾಂಡೆ ನಗರದ ನಿವಾಸಿಯಾಗಿದ್ದಾನೆ. ಧಾರವಾಡದ 42 ವರ್ಷದ ಮಮ್ಮದ್ ಸಾಬ್ ರೆಹಮಾನ್ ಸಾಬ್ ಕುಡಚಿ ಎಂಬಾತನಿಗೆ ಹಾಗೂ ಅರ್ಬಸ್ ಫ್ರೂಟ್ ಇರ್ಫಾನ್ ಇವರಿಬ್ಬರ ನಡುವೆ ಯಾವುದೋ ಒಂದು ಜಾಗದ ವಿಷಯಕ್ಕೆ ಸಂಬಂಧಿಸಿದಂತೆ ಹಣದ ವ್ಯವಹಾರದಲ್ಲಿ ಮನಸ್ತಾಪ ಉಂಟಾಗಿತ್ತು. ಅದನ್ನ ಮನಸ್ಸಿನಲ್ಲಿಟ್ಟುಕೊಂಡು ಆರೋಪಿತನಾದ ಅರ್ಬಸ್ ತನ್ನ 5 ಜನ ಸಂಗಡಿಗರೊಂದಿಗೆ ಮಮ್ಮದ್ ಸಾಬ್ ಕುಡಚಿ ಮೇಲೆ ಹಗೆ ಸಾಧಿಸಲು ಗುರುವಾರ ಧಾರವಾಡದ ಕಮಲಾಪುರ ಯಾದವಾಡ ರೋಡ್ ಹತ್ತಿರವಿರುವ ಮಾನಸಗಂಗಾ ಶಾಲೆ ಎದುರಿರುವ ಮಮ್ಮದ್ ಸಾಬ್ ಕುಡಚಿ ಅವನು ಮನೆ ಹತ್ತಿರ ಕುಳಿತಿದ್ದುದನ್ನ ಗಮನಿಸಿದ ಅರ್ಬಾಜ್ ಫ್ರೂಟ್, ಮುಂಡಗೋಡದ ಗಣೇಶ್ ಕಮ್ಮಾರ್ ಹಾಗೂ ಇನ್ನೂ ಮೂವರು ಸೇರಿ ಕೈಯಲ್ಲಿದ್ದ ಮಾರಕಾಸ್ತ್ರಗಳಿಂದ ಗುಂಪು ಕಟ್ಟಿಕೊಂಡು ಬಂದು ಈ ವ್ಯವಹಾರ ಇಲ್ಲಿಗೆ ಬಿಡು ಎಂದು ಹೇಳಿ ಖಾರದ ಪುಡಿ ಎರಚಿ ರಿವಾಲ್ವರ್ನಿಂದ ಫೈರ್ ಮಾಡಿದ್ದಲ್ಲದೆ ತಮ್ಮ ಕೈಯಲ್ಲಿದ್ದ ಆಯುಧಗಳಿಂದ ಮಾರಣಾಂತಿಕ ಹಲ್ಲೆ ಮಾಡಿ ಕೊಲೆ ಮಾಡಿದ್ದಾರೆ. ಹಾಗೂ ದೂರುದಾರನ ತಮ್ಮನಾದ ಹಜ್ರತ್ ಅಲಿ ಎಂಬುವವರಿಗೂ ಹಲ್ಲೆ ಮಾಡಿ ಕೊಲೆ ಬೆದರಿಕೆ ಹಾಕಿದ್ದಾರೆ ಎನ್ನಲಾಗಿದೆ. ಹೋಗುತ್ತಿರುವಾಗ ಹಲ್ಲೆ ಮಾಡಲು ಹೋದ ಐವರಲ್ಲಿ ಎದುರಾಳಿಗಳನ್ನ ಹೊಡೆಯಲು ಹೋಗಿ ತಮ್ಮ ಗುಂಪಿನಲ್ಲಿರುವ ಮುಂಡಗೋಡದ ಯುವಕ ಗಣೇಶ್ ಕಮ್ಮಾರ್ ಎಂಬ ಯುವಕನಿಗೆ ಮಾರಕಾಸ್ತ್ರದಿಂದ ಹೊಡೆತ ಬಿದ್ದು ಮೃತಪಟ್ಟಿರಬಹುದು ಎನ್ನುವ ಶಂಕೆ ವ್ಯಕ್ತವಾಗಿದೆ. ಮುಂಡಗೋಡದ ಕೊಲೆಯಾದ ಯುವಕ ಗಣೇಶ್ ಕಮ್ಮಾರ್ ಬೆಂಗಳೂರಿನಲ್ಲಿ ಹೋಮ್ ನರ್ಸಿಂಗ್ನಲ್ಲಿ ಕೆಲಸ ಮಾಡುತ್ತಿದ್ದು, ಕಳೆದ 4 ದಿನಗಳ ಹಿಂದೆಯಷ್ಟೇ ಊರಿಗೆ ಬಂದಿದ್ದ ಎನ್ನಲಾಗಿದೆ. ತನ್ನ ಗೆಳೆಯರ ಗುಂಪಿನಲ್ಲಿ ಬೇರೆಯವರ ಕೊಲೆ ಮಾಡಲು ಹೋಗಿ ತನ್ನ ಗೆಳೆಯರಿಂದ ದಾರುಣ ಕೊಲೆಯಾಗಿದ್ದಾನೆ.